ಈ ವರ್ಷವೂ ಈ ಕ್ರೋಧಿನಾಮ ಸಂವತ್ಸರದಲ್ಲಿ ನಮ್ಮ ಶ್ರೀಮಠದಲ್ಲಿ, ಅಂದರೆ ಸಂತಶ್ರೇಷ್ಠರಾದಂಥ ಶ್ರೀ ಹರಿಕಾಕಾ ಗೋಸಾವಿಯವರ ಋಗ್ವೇದಿ ವೈಷ್ಣವ ಮಠದಲ್ಲಿ ದಿನಾಂಕ 26, 27, 28, ಅಂದರೆ ಶ್ರಾವಣ ವದ್ಯ ಅಷ್ಟಮಿ, ನವಮಿ, ದಶಮಿ ಎಂದು ಕೃಷ್ಣಾಷ್ಟಮಿ ಕಾರ್ಯಕ್ರಮ ಬಹಳ ಆನಂದದಲ್ಲಿ ಜರುಗಲಾಗ್ತಿದೆ. ಈ ಸಲದ ಕೃಷ್ಣಾಷ್ಟಮಿಯ ವಿಶೇಷ ಏನು ಅಂತಂದರೆ, ನಾವು ಪ್ರತಿ ವರ್ಷ ಕೃಷ್ಣ ಜನ್ಮಾಷ್ಟಮಿ ಅಂತನ್ನೋ ಕಾರ್ಯಕ್ರಮವನ್ನು ಆಚರಿಸ್ತೀವಿ. ಆದರೆ ಈ ಸಾರಿ ಇದು ಕೇವಲ ಕೃಷ್ಣ ಜನ್ಮಾಷ್ಟಮಿ ಅಲ್ಲ, ಇದು ಕೃಷ್ಣ ಜಯಂತಿ ಉತ್ಸವ ಇರುತ್ತೆ ಅಂತ ಹೇಳೋಕೆ ನಾನು ಇಷ್ಟಪಡ್ತೀನಿ. ಆಮೇಲೆ ಅಷ್ಟಮಿಗೂ ಮತ್ತು ಜಯಂತಿಗೂ ಏನು ವ್ಯತ್ಯಾಸ ಅಂತಂದರೆ, ಸ್ವಲ್ಪದ್ರಲ್ಲಿ ಹೇಳಬೇಕು ಅಂತಂದರೆ, ಅಷ್ಟಮಿ ಅಂತಂದರೆ ಕೇವಲ ಅಷ್ಟಮಿ ತಿಥಿ ಇರುವಾಗ ನಾವು ಮಾಡೋದು ಕೃಷ್ಣ ಜನ್ಮಾಷ್ಟಮಿ. ಆದರೆ ಈ ಸಾರಿ ಭಗವಂತನ ಕೃಪೆಯಿಂದ ಅಷ್ಟಮಿ ತಿಥಿಯಂದು, ಅಂದರೆ 26ನೇ ತಾರೀಕು ರಾತ್ರಿ 12 ಗಂಟೆಗೆ ಅಷ್ಟಮಿ ತಿಥಿಯೂ ಇದೆ, ಅದರ ಜೊತೆಗೆ ರೋಹಿಣಿ ನಕ್ಷತ್ರವೂ ಇರೋದ್ರಿಂದ ಇದಕ್ಕೆ ಕೃಷ್ಣ ಜಯಂತಿ ಅಂತಾರೆ, ಕೃಷ್ಣ ಜನ್ಮಾಷ್ಟಮಿ ಅಂತಂದಲ್ಲ. ಆದರೆ ಇದೊಂದು ವಿಶೇಷವಾದ ಯೋಗ. ಇದು ಯಾವತ್ತೋ ಒಂದು ಸಾರಿ ಬರುತ್ತೆ, 3-4 ವರ್ಷದಲ್ಲಿ ಹಿಂಗೆ ಯಾವತ್ತೋ ಒಂದು ಸಾರಿ ಬರುತ್ತೆ. ಅದಕ್ಕೆ ಈ ವರ್ಷ ಕೃಷ್ಣ ಅಷ್ಟಮಿ ಉತ್ಸವ ಅಲ್ಲ, ಇದು ಕೃಷ್ಣ ಜಯಂತಿ ಉತ್ಸವ ಇದೆ. ಈ ಕಾರ್ಯಕ್ರಮದ ಅಂಗವಾಗಿ 26, 27, 28ರಂದು ವಿವಿಧ ಕಾರ್ಯಕ್ರಮಗಳನ್ನ ನಾವು ಹಮ್ಮಿಕೊಂಡಿದ್ದೀವಿ. 26ನೇ ತಾರೀಕಿಗೆ ಭಜನ್ ಸಾಮ್ರಾಟ್ ಅಂತ ಕಾರ್ಯಕ್ರಮ ಇದೆ. ಬಹಳಷ್ಟು ಭಜನಿ ಮಂಡಳಿಗಳು ಬಂದು ಇಲ್ಲಿ ಸೇವೆಯನ್ನು ಸಲ್ಲಿಸಿದ್ದಾರೆ. ರಾತ್ರಿ 12 ಗಂಟೆಗೆ ಜನ್ಮಕಾಳ ಅಂತಾಗುತ್ತೆ. ಮತ್ತು ಶ್ರೀಕೃಷ್ಣನಿಗೆ ತುಳಸಿಯನ್ನು ನಾವು ಸಮರ್ಪಣೆ ಮಾಡ್ತೀವಿ. ಅದ್ರ ಜೊತೆ ಚಂದ್ರನಿಗೆ ತರ್ಪಣವನ್ನು ನಾವು ಕೊಡ್ತೀವಿ. ಆಮೇಲೆ ಕೀರ್ತನೆನೂ ಆಗುತ್ತೆ ಅವತ್ತು ರಾತ್ರಿ, ಜನ್ಮಕಾಳ ಕೀರ್ತನೆ ಅಂತ ಹೇಳ್ತಾರೆ, ಆ ಕೀರ್ತನೆ ಆಗುತ್ತೆ. ಆದರೆ ವಿಶೇಷವಾಗಿ ಏನು ಅಂದರೆ, ಕೃಷ್ಣ ಜನ್ಮಾಷ್ಟಮಿ ರಾತ್ರಿ ಆಗಿರೋದ್ರಿಂದ ಆವತ್ತು ಸಂಪೂರ್ಣ ಉಪವಾಸ ಇರುತ್ತೆ. ಹೀಗಾಗಿ ಆ ಉಪವಾಸವನ್ನು ನಾವೆಲ್ಲರೂ ಇಲ್ಲಿ ಆಚರಿಸ್ತೀವಿ. ಮತ್ತು ಮರುದಿನ ಅಂತ ನವಮಿಗೆ ಪಾರಣಿ ಅಂತ ಕರೀಲಾಗುತ್ತೆ. ಅಷ್ಟಮಿ ಉಪವಾಸವನ್ನು ಮುರಿಯೋದಕ್ಕೆ ಪಾರಣೆ ಅಂತ ಹೇಳ್ತಾರೆ. ಅದು 27ನೇ ತಾರೀಕು ಬೆಳಗ್ಗೆ ಪ್ರಸಾದ ಆಗುತ್ತೆ. ಎಲ್ಲ ಭಕ್ತಾದಿಗಳಿಗೆ ಪ್ರಸಾದ ಇಲ್ಲಿ ನಾವು ಇಟ್ಟಿರ್ತೀವಿ. ಆ ನಂತರ ಮೂರನೇ ದಿನ ದಶಮಿ ಅಂತ ಏನಂತೀವಿ, ಅಷ್ಟಮಿ, ನವಮಿ, ದಶಮಿ, 28ನೇ ತಾರೀಕು ಬುಧವಾರ ಇಲ್ಲಿ ಗೋಪಾಳ ಕಾಲ ಅಂತ ಹೇಳ್ತೀವಿ. ಗೋಪಾಳ ಕಾಲ ಅಂತಂದರೆ ಮೊಸರು ಗಡಿಗೆ ಒಡೆಯುವಂಥ ಒಂದು ವಿಶೇಷವಾದ ಕಾರ್ಯಕ್ರಮ ಇಲ್ಲಿ ಜರುಗುತ್ತೆ. ಮೊದಲನೇ ಸಾರಿ ಈ ಭೂಮಿ ಮೇಲೆ ಆಗಿದ್ದು ಅಂತಂದರೆ ದ್ವಾಪರ ಯುಗದಲ್ಲಿ ಶ್ರೀಕೃಷ್ಣ ತನ್ನ ಸ್ನೇಹಿತರ ಜೊತೆಗೆ ಗೋಕುಲದಲ್ಲಿ ಕೃಷ್ಣಾಷ್ಟಮಿ ಗೋಪಾಳ ಕಾಲ ಕಾರ್ಯಕ್ರಮ ಮಾಡ್ತಿದ್ದ ಅಂತ. ಇದರ ಮುಖ್ಯ ಉದ್ದೇಶ ಇದ್ರಲ್ಲಿ ಹೇಗಾಗುತ್ತೆ ಅಂತಂದರೆ, ಎಲ್ಲ ಸ್ನೇಹಿತರ ಮನೆಯಲ್ಲಿ ಏನು ಲಭ್ಯವೋ, ಯಾರಲ್ಲಿ ಮೊಸರು, ಯಾರಲ್ಲಿ ಅವಲಕ್ಕಿ, ಯಾರಲ್ಲಿ ಎಳ್ಳು, ಯಾರಲ್ಲಿ ಹಾಲು, ಸಕ್ಕರೆ, ಈ ಥರ ವಿವಿಧವಾದ ಸಣ್ಣ ಸಣ್ಣ ವಿಷಯಗಳು ಅವನ ಸ್ನೇಹಿತರು, ಕೃಷ್ಣನ ಸ್ನೇಹಿತರು ಒಂದು ಕಡೆಗೆ ತಂದು ಅದನ್ನೊಂದು ಗಡಿಗೆಯಲ್ಲಿ ಹಾಕಿ ಅದನ್ನು ಒಡೆದು ಅದನ್ನು ಪ್ರಸಾದ ಅಂತ ಎಲ್ರಿಗೂ ಹಚ್ಚುವಂಥ ಒಂದು ಕಾರ್ಯಕ್ರಮ ದ್ವಾಪರ ಯುಗದಲ್ಲಿ ಶ್ರೀಕೃಷ್ಣ ಶುರು ಮಾಡಿದಂತೆ. ಆ ಕಾರ್ಯಕ್ರಮ ಇವತ್ತು 800 ವರ್ಷಗಳ ನಂತರವೂ ಈ ಶ್ರೀಕೃಷ್ಣ ಗೋಪಾಳ ಕಾಲ ಕಾರ್ಯಕ್ರಮವು ಶ್ರೀ ಹರಿಕಾಕ ಅವರ ಮಠದಲ್ಲಿ ನಡೀತಾ ಇದೆ. ಈ ಮಠ ಮೂಲತಃ ಯಮಕನಮರಡಿಯಲ್ಲಿದ್ದರೂ ಈಗ 1974ರಲ್ಲಿ ನಾವು ಈ ಹತ್ತರಗಿ ಗ್ರಾಮಕ್ಕೆ ಬಂದಿದ್ದೀವಿ. ಇಂಥ ಒಂದು ವಿಶೇಷ ಕಾರ್ಯಕ್ರಮ ನಡೀತಿದೆ. ಈ ಕಾರ್ಯಕ್ರಮಕ್ಕೆ ಬಹಳಷ್ಟು ಜನ, ಸುಮಾರು 10,000ದಷ್ಟು ಜನರು ಸೇರ್ಕೋತಾರೆ. ಈ ಕಾರ್ಯಕ್ರಮಕ್ಕೆ ಎಲ್ಲ ಭಕ್ತಾದಿಗಳು ಬಂದು ಭಗವಂತನ ಅನುಗ್ರಹವನ್ನು ಪಡ್ಕೊಂಡು ಹೋಗಬೇಕು ಅಂತ ಈ ಒಂದು ಮಾಧ್ಯಮದಿಂದ ನಾನು ಎಲ್ರಿಗೂ ಹೇಳೋಕೆ ಇಷ್ಟಪಡ್ತೀನಿ. ಎಲ್ರಿಗೂ ಒಳ್ಳೆಯದಾಗಲಿ ಕೃಷ್ಣಾಷ್ಟಮಿ ನಿಮಿತ್ತ. ತತ್ಸತ್ ಕೃಷ್ಣಾರ್ಪಣಮಸ್ತು.